ತಮ್ಮ ಬಿಡ ಏ.
ಆ ಕಡೆ ಸೈಡ್, ಆ ಕಡೆ ಸೈಡ್, ಆ ಕಡೆ ಸೈಡ್. ಸಾಕು ಸಾಕು.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇದು ಅಂತೂ ಎಷ್ಟು ಚೆನ್ನಾಗಿ ಹಬ್ಬಿ ಬಿಟ್ಟಿದೆ ರೀ. ಶಂಖಪುಷ್ಪಿ ತುಂಬಾ ಚೆನ್ನಾಗಿ ಬರ್ತಾಯಿದೆ. ನಾನು ಡೈಲಿ ಅದಕ್ಕೆ ಅಕ್ಕಿ ನೀರು ಮತ್ತು ಬೇಳೆ ತೊಳೆದ ನೀರು ಇವನ್ನೇ ಜಾಸ್ತಿ ಹಾಕಿರೋದ್ರಿಂದ ತುಂಬಾ ದಟ್ಟವಾಗಿ ಬೆಳೀತಾ ಇದೆ. ಹಾಗೆ ಅಲ್ಲಿ ಜಗಲಿ ಮೇಲೆ ಇತ್ತಲ್ರಿ ತೆಂಗಿನಕಾಯಿ, ಅದು ಫಲ ಹೊಡೆದಿತ್ತು, ಹಾಗಾಗಿ ಅದನ್ನು ಎತ್ತಿಟ್ಟಿದ್ದೆ. ಅದನ್ನು ಕೂಡ ದೊಡ್ಡದಾಗ್ತಾ ಇದೆ. ಹಾಗೆ ಕೆಲವೊಂದು ವಿಡಿಯೋ ಗಿಡಗಳು ತೊಗೊಂಬಂದೀನಿ ರೀ, ಅದನ್ನು ಯಾವ್ಯಾವ ತಂದೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಸಪೋರ್ಟ್ ಮಾಡಿ. ಇದು ನೋಡಿರಿ ದಾಸವಾಳ, ಇದೇ ಚೀಲ ತೊಗೊಂಡೋಗಿದ್ದೀವಿ ರೀ, ಅದ್ರೊಳಗೆ ಇಟ್ಕೊಂಬಂದ್ರೆ ಆಯ್ತು ಅಂತಂದ್ಬಿಟ್ಟು ಇವಾಗ ತಂದೀನಿ. ತಂದಿಟ್ಟು ಕಟ್ಟು ಬಿಚ್ಚುತ್ತಾ ಇದ್ದೀನಿ. ಯಾವ್ಯಾವ ಗಿಡ ತಂದೀನಿ ಅಂತಂದು ತೋರಿಸಿದ್ರೆ ಆಯ್ತು ನಿಮ್ಗೆ ಅಂತಂದ್ಬಿಟ್ಟು. ರೋಸ್ ಗಿಡ ಎರಡು ತಂದೇನಿ ರೀ, ಒಂದು ಆರೆಂಜು ಒಂದು ರೆಡ್ಡು, ಅದ್ರೊಳಗೆ ಒಂಥರ ವೈಟ್ ಬಂದದ್ರಿ. ಇದು ನೋಡ್ರಿ ರೋಸ್ ಮೇರಿ, ಇದು ದಾಸವಾಳ. ನಾನು ದಾಸವಾಳ ಮತ್ತು ರೋಸ್ ಮೇರಿ ತೊಗೊಂಡೇನಿ ರೀ. ಅಮ್ಮ ಎರಡು ರೋಸ್ ಗಿಡ ಮತ್ತು ಒಂದು ಮರುಗು ತೊಗೊಂಡಾರ್ರಿ. ಹಾಗಾಗಿ ನಾನು ಇವಾಗ ಪಾಟ್ ಖಾಲಿ ಇದ್ದು ನಾನು ಅದಕ್ಕೋಸ್ಕರ ನಾನು ಇವಾಗ ತೆಗೆದ್ಬಿಟ್ಟು ಹಚ್ತಾ ಇದ್ದೀನಿ ರೀ. ಅದ್ರಾಗ ತುಂಬಾ ಗಟ್ಟಿಯಾಗಿದೆ ರೀ ಮಣ್ಣು, ಹಾಗಾಗಿಬಿಟ್ಟು ಅದನ್ನು ಬಿಡಿಸಿ ಹಚ್ಚಾಕತ್ತೀನಿ ರೀ. ಹಚ್ಚಿ ಅದು ಒಂಥರ ಖುಷಿ. ಮನೆಯಲ್ಲಿ ಏನೂ ಇಲ್ಲ ಅಂದ್ರೂ ಪರವಾಗಿಲ್ಲ, ಮನೆಯಲ್ಲಿ ಗಿಡಗಳು ಇದ್ದರೆ ಅವಕ್ಕರ್ದು ನೋಡ್ತಾ ಇದ್ದರೆ ಏನೇ ಕಷ್ಟ ಇದ್ರೂ ಕೂಡ ನಾವು ಮರಿಬೋದು ಗಿಡಗಳು ನೋಡ್ತಾನೆ. ಹಾಗೆ ಮಕ್ಕಳು ಕೂಡ ಸ್ಕೂಲಿಗೆ ಅದು ಹೋಗಿರ್ತಾರೆ, ಮನೆಯಲ್ಲಿ ಒಬ್ಬರೇ ಇದ್ದಾಗ ನಾವು ಏನಾದ್ರೂ ಗಿಡಗಳಿಗೆ ಅವು ನೋಡ್ತಾ ಅವಕ್ಕೇನು ನೀರು ಹಾಕ್ತಾ ಅದು ಮಾಡ್ತಾ ಏನೇನಾಗಿದೆ ಅದು ಎಲೆಗಳು ಮತ್ತು ಹುಳು ಹಿಡ್ದಾವೇನೋ ಅದು ಮಾಡ್ಯಾವೇನೋ ಅಂತೆಲ್ಲ ಚೆಕ್ ಮಾಡ್ಕೊಂಡು ನೋಡ್ಕೊತ ಇದ್ರೆ ಅದು ಒಂದು ಟೈಮ್ ಹೋಗಿದ್ದೇ ಗುರ್ತಾಗಂಗಿಲ್ಲ. ಹಾಗಾಗಿ ನನ್ಗೆ ತುಂಬಾ ಇಷ್ಟ ಗಿಡಗಳು ಅಂದರೆ ತುಂಬಾ ಇಷ್ಟ. ಹಾಗಾಗಿ ತೊಗೊಂಡು ಬಂದೀವಿ. ಇಲ್ಲೇ ನಮ್ಮ ಲೋಕಲ್ ಮಾರ್ತಾ ಇದ್ದಾರೆ, ಇಲ್ಲಾಂದರೆ ಶಾಪುರ ಇಲ್ಲ ಗುಲ್ಬರ್ಗ ಹೋಗಿ ತೊಗೊಂಡು ಬರಬೇಕಾಗಿತ್ತು. ಇಲ್ಲೇ ಸುಮ್ಮನೆ ಹತ್ರದಲ್ಲೇ ಇವಾಗ ಮಾರ್ತಾ ಇದ್ದಾರೆ ಗಿಡಗಳು. ನನಗೂ ನೋಡಿಬಿಟ್ಟು ತುಂಬಾ ಖುಷಿಯಾಗಿತ್ತು. ಯಾವಾಗ ತೊಗೊಂಡು ಬರೋಣ ಅಂತ ಅಂದ್ಕೊಂಡು ಅಮ್ಮ ನಾವು ಅಂತ ಇದ್ದೆ. ಹೋಗಿ ನಿನ್ನೆ ಸಂಡೇ ಅಲ್ಲ, ಹಾಗಾಗಿಬಿಟ್ಟು ಹೋಗಿ ನಾನು ಅಮ್ಮ ತೊಗೊಂಡು ಬಂದೀವಿ ರೀ. ಆಟೋಕ್ಕೆ ಹೋಗಿ ತೊಗೊಂಡು ಕೇಸ್ ಬಂದೀವಿ ರೀ. ಅಂತಂದ್ಬಿಟ್ಟು ಇವಾಗ ನಾನು ಪಾಟ್ ಖಾಲಿ ಅದಾವಲ್ಲ ಅಂತಂದು ಇವಾಗೇ ಹಚ್ಚಿದ್ರಾಯ್ತು, ಸುಮ್ಮನೆ ಅಲ್ಲಿ ಟೈಮ್ ಇದು ಮಾಡೋದು ಅಂತಂದ್ಬಿಟ್ಟು ಇವಾಗ ನಾನು ನೋಡಿರಿ ತುಂಬ ಜಿಗಿ ಮಣ್ಣು ಅದ ರೀ. ಹಾಗಾಗಿ ನಾನು ಆ ಥರ ಲೂಸ್ ಮಾಡಿಬಿಟ್ಟು ಗಿಡ ಹಚ್ತಾಯಿದ್ದೀನಿ.
ನನಗಂತೂ ನೋಡಿರಿ ಸಿಕ್ಕಾಪಟ್ಟೆ ಗಿಡಗಳು ಅಂದ್ರೆ ತುಂಬಾ ಇಷ್ಟ. ಯಾರಿಗೆ ತಾನೇ ಇಷ್ಟ ಆಗಲ್ಲ. ಯಾರ್ಯಾರಿಗೆ ನಿಮ್ಮ ಗಿಡಗಳು ಗಿಡಗಳು ಅಂದರೆ ತುಂಬಾ ಇಷ್ಟ, ನೀವು ಕೂಡ ಈ ಥರ ತಂದು ಹಚ್ಚಿದ್ದೀರಾ ಅನ್ನೋದು ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ನನಗೆ ತೋರಿಸ್ಬೇಕು ಅನಿಸಿತ್ತು, ಹಾಗಾಗಿ ನಿಮಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಅಮ್ಮ ನಾನು ತೊಗೊಳಕ್ಕೆ ಹೋಗಿದ್ವಲ್ಲ ಅಲ್ಲಿ ಗಿಡಗಳು ಎಲ್ಲನೂ ಅಲ್ಲಿ ತೊಗೊಳ್ಬೇ ತೊಗೊಳ್ಬೇಕಾದ್ರೆ ನಾನು ವಿಡಿಯೋ ಮಾಡ್ಕೋಬೇಕಂದಿದ್ದೆ. ಆದರೆ ನಾನು ಅಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನನ್ಗೆ ಗಿಡ ತೊಗೊಳ್ಳೋ ಖುಷಿಯಲ್ಲಿ ಅಲ್ಲಿ ವಿಡಿಯೋ ಮಾಡ್ಕೊಳ್ಳದೆ ನಾನು ಮರ್ತೋಗ್ಬಿಟ್ಟೇನಿ ಫ್ರೆಂಡ್ಸ. ಹಾಗಾಗಿ ನಾನು ವಿಡಿಯೋ ಮಾಡ್ಕೋಕ್ಕಾಗಲಿಲ್ಲ.
ಇವಾಗ ಹಚ್ತಾ ಇದ್ದೀನಿ. ಮರಳಿತ್ತು, ಹಾಗಾಗಿ ಅದನ್ನು ಇದು ಮಾಡಿ ಎಲ್ಲನ ಡೀಲ ಮಾಡಿ ಹಚ್ತಾ ಇದ್ದೀನಿ. ಹಚ್ಬಿಟ್ಟು ಇವಾಗ ಎಲ್ಲ ಗಿಡಗಳಿಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಹಾಗೆಯೇ ಇವತ್ತಿನ ವಿಡಿಯೋದಾಗ ನಾನು ಸಂಕ್ರಾಂತಿ ಹಬ್ಬದ ರೆಸಿಪಿ ತೋರ್ಸಾಕತ್ತೇನೆ ರೀ, ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪ್ರತಿಯೊಬ್ಬರು ನೋಡಿರಿ.
ರೀ ಸಂಕ್ರಾಂತಿ ಹಬ್ಬ ಇನ್ನೇನು ಬರಕತ್ತಿತ್ತಲ್ಲ ರೀ, ಹಾಗಾಗಿ Sajji roti ಮಾಡ್ತೇನೆ ರೀ. ಮೊನ್ನೆ ಮಾಡಕತ್ತಿದ್ದೆ, ಹಾಗೆ ನಿಮಗೂ ಕೂಡ ಶೇರ್ ಮಾಡಿದ್ರೆ ಆಯ್ತು ಅಂತ ಮಾಡ್ತಾಯಿದ್ದೀನಿ Sajji roti. ಇದು ಹಿಟ್ಟು ಅದ ನೋಡು, ಬೀಸ್ಕೊಂಬಂದದ್ರಿ, ಸಜ್ಜಿ ಹೋಗಿ ಬೀಸ್ಕೊಂಬಂದದ್ರಿ. ಇವಾಗ ಹಿಟ್ಟು ಜಲ್ಲಡಿ ಹಿಡಿತೀನಿ, ಹಿಡಿದು ಯಾವ ಥರ ಮಾಡ್ತೀನಂತ ನಿಮ್ಗೆ ನಾನು ತೋರಿಸ್ತೀನಿ ರೀ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನು ಕ್ಲಿಕ್ ಮಾಡಿದ್ರೆ ಆಲ್ ಅಂತ ಆಪ್ಷನ್ ಬರುತ್ತೆ, ಅಲ್ಲಿ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ನಾ ಮಾಡಿರುವ ವಿಡಿಯೋದು ನೋಟಿಫಿಕೇಷನ್ನು ನಿಮ್ಗೆ ತಕ್ಷಣಕ್ಕೆ ತಲುಪುತ್ತೆ. ನೀವು ನಾ ವಿಡಿಯೋ ಬಿಟ್ಟ ನಂತರ ನೀವು ಪಟ್ನೆ ನೋಡ್ಬೋದು ನೋಡಿ ಫ್ರೆಂಡ್ಸ. ಇವಾಗ ನಾನು ಜಲ್ಲಡಿ ಹಿಡಿತೀನಿ ರೀ. ಹಿಡಿದ್ಬಿಟ್ಟು ಯಾವ ಥರ ಜಿಗಿ ಹಾಕ್ಕೊಂಡು ರೊಟ್ಟಿ ಮಾಡೋದು ಎಳ್ಳಚ್ಚಿ ಅಂತ ತೋರ್ಸಕತ್ತೀನಿ ರೀ ನಿಮ್ಗೆ. ಸೋಸ್ಕೊತೀನಿ ರೀ. ಸೋಸ್ಕೊಂಡು ನೀರು ಹೆಂಗೆ ಜಿಗಿ ಹಾಕ್ಕೊಂಡು ಮಾಡೋದಂತ ತೋರಿಸ್ತೀನಿ ರೀ. ಈ ಥರ ನೋಡಿರಿ ಒಟ್ಟು ಬರ್ತದೆ ರೀ ಸೋಸಿದ್ದು. ಇದು ತೆಗೆದು ಹಾಕ್ಬೇಕು ರೀ, ಗೊಳ್ಳು ಅಂತಾರೆ ರೀ. ಗೊಳ್ಳು ಬಂದಾದ್ರಿ ತೆಗ್ದು ಹಾಕಕತ್ತೀನಿ ರೀ. ಈಗ ಗ್ಯಾಸ್ ಮೇಲೆ ಈಗ ಬಿಸಿ ಮಾಡಾಕಿಟ್ಟೀನಿ ರೀ. ನೀರು ಕಾಸಕ್ಕೆ ಇಡ್ಬೇಕು ರೀ. ಅಂದ್ರೆ ನೀರು ಹೆಸ್ರು ಬರಂಗೆ ಕಾಯಿಸ್ಬೇಕು ರೀ ಸ್ವಲ್ಪ. ನೀರು ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಕೋಬೇಕ್ರಿ, ಅಂದ್ರೆ ರೊಟ್ಟಿ ಮಸ್ತ್ ಆತಾವೆ ರೀ. ನೀರು ಕುದಿ ಬರಲಿ ರೀ. ನೀರು ಕುದಿ ಬಂತಂದ್ರೆ ಹಾಕ್ಕೊಂಡು ಮಾಡ್ಕೊತೀನಿ ರೀ. ನೋಡಿರಿ ಇವಾಗ ನೀರು ಕುದಿ ಬಂತು ಅಂತ ಗುರ್ತು ಮಾಡ್ಕೋಬೇಕಂದ್ರೆ ನಾವು ಈ ಥರ ಒಂದು ಸ್ವಲ್ಪ ಚಿಟಿಕೆ ಹಿಟ್ಟು ಹಾಕ್ಬೇಕು ರೀ. ನೋಡಿರಿ ಈ ಥರ ಹಾಕಿದ್ರೆ ಏನಾಗ್ತದೆ ರೀ, ನೀರು ಜಿಗಿ ಬಂದವಂದ್ರೆ
ನೀರು ಕುದಿ ಬಂತು ಅಂದ್ರೆ ಜಿಗಿ ಬಂದದಂತ ಅರ್ಥ ಆಗುತ್ತೆ.
ನೀರು ಹಾಕೊಂಬ್ರಿ.
ನೋಡಿರಿ, ಇವಾಗ ಒಂದು ಚಮಚ ಹಾಗಾಗಿ ಕೈ ಸುಡ್ತಾದ್ರಿ, ಚಮಚದಿಂದ ಈ ಥರ ಕಲಸ್ಕೋಬೇಕ್ರಿ. ಆ ನಂತರ ತಣ್ಣೀರು ಹಾಕಿ ಕಲಸ ಒಂದು ಸ್ವಲ್ಪ ಅರಿಶಿನ ಹಾಕ್ಕೋತೇನೆ ರೀ.
ರೊಟ್ಟಿಗೆ ಎಷ್ಟು ಬೇಕಾಗುತ್ತೆ ನೋಡಿ ನೋಡಿ ನೀರು ಹಾಕ್ಕೊಂಡು ನಾದ್ಕೋಬೇಕ್ರಿ. ಲೂಸ್ ಆದ್ರೆ ರೊಟ್ಟಿ ಇದಾಗಂಗಿಲ್ಲ, ಹಾಗಾಗಿ ಸ್ವಲ್ಪ ಗಟ್ಟಿನೇ ಇರ್ಬೇಕು ರೀ. ಹಾಗಾಗಿ ನೋಡಿರಿ, ಇದೇ ಥರನೇ ಕಲ್ಸ್ಕೋಬೇಕ್ರಿ. ಚೆನ್ನಾಗಿ ಎರಡು ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಚಂದ ಜಿಗಿ ಹಿಟ್ಟು ಎಷ್ಟು ಚಂದ ಜಿಗಿ ಹಿಟ್ಟು ನಾದ್ಕೋತೀವಿ ಅಂದ್ರೆ ಅಷ್ಟು ಚಂದ ರೊಟ್ಟಿ ಬರ್ತಾವೆ ರೀ. ಈಗ ನೋಡಿರಿ, ರೊಟ್ಟಿ ಹಿಟ್ಟು ರೆಡಿ ಆಯ್ತು ನೋಡಿರಿ. ಈ ಥರ ಮಾಡಿ ಇಟ್ಕೋಬೇಕ್ರಿ. ಇವಾಗ ಬಿಳಿ ಎಳ್ಳು ತೊಗೊಂಡೀನಿ ರೀ ಒಂದು ಪ್ಲೇಟಲ್ಲಿ. ಮತ್ತೀಗ ಕರಿ ಎಳ್ಳು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ ರೀ. ಎರಡು ಮಿಕ್ಸ್ ಮಾಡಿ ಈ ಥರ ಎರಡು ಮಿಕ್ಸ್ ಮಾಡಿಬಿಟ್ಟು ಇವಾಗ ಹುಳ್ಳೆಗಳು ಮಾಡ್ಕೊತೀನಿ ರೀ ರೊಟ್ಟಿ ಮಾಡಕ್ಕೆ ರೀ. ಯಾವ ಸೈಜ್ ಬೇಕಾಗುತ್ತೆ ನೋಡಿಬಿಟ್ಟು ಚೆನ್ನಾಗಿ ಈ ಥರ ನಾದಬೇಕು. ಚಂದ ನಾದಿ ನಮ್ಗೆ ಯಾವ ಸೈಜ್ ಬೇಕಾಗುತ್ತೆ ನೋಡಿ ನೋಡಿ ಹುಳ್ಳೆಗಳು ಒಂದೇ ಸೈಜಲ್ಲಿ ನಾವು ರೆಡಿ ಮಾಡಿ ಇಟ್ಕೋಬೇಕು ರೀ. ಈ ಥರ ಇಟ್ಟು ರೌಂಡಾಗಿ ಅದಕ್ಕೆ ಎರಡು ಕಡೆಯೂ ಎಳ್ಳು ಹಚ್ಕೋಬೇಕು ರೀ. ಅಂದ್ರೆ ಭಾಳ ಟೇಸ್ಟ್ ಬರ್ತಾವೆ ರೀ Sajji roti. ನಾವು ಎಷ್ಟು ಎಳ್ಳು ಹಚ್ಚುತ್ತೀವಿ ಅಂದ್ರೆ ಅಷ್ಟು ಎಳ್ಳು ಹಚ್ಚಿ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ ರೀ. ಹಿಟ್ಟಿನ್ಯಾಗ ಉಪ್ಪು ಹಾಕೋತಾರೆ ರೀ, ನಾನು ಹಾಕಿಲ್ಲ ರೀ. ಯಾಕಂದ್ರೆ ಕೆಲವೊಂದು ಬಿ ಪಿ ಜನರು ಇರ್ತಾರಲ್ಲ ಮನೆಯಲ್ಲಿ, ಹಾಗಾಗಿ ನಾವು ಹಿಟ್ಟಿನ್ಯಾಗ ಹಾಕೋದೇನು ಬ್ಯಾಡ್ರಿ. ಪಲ್ಯ ಅದು ಮಾಡ್ತೀವಲ್ಲ, ಅದರೊಳಗೆ ಹಾಕ್ತೀವಲ್ಲ, ಬರೋಬ್ಬರಿ ಆಗ್ತದೆ ರೀ. ನಾವು ಹಿಟ್ಟೊಳಗೆ ಹಾಕಿ ಮತ್ತು ಪಲ್ಯದಾಗೂ ಹೆಚ್ಚು ಕಡಿಮೆ ಹಾಕಿದ್ರೆ ಊಟ ಮಾಡೋಕ್ಕಾಗಲ್ಲ. ಹಂಗಾಗಿ ನಾ ಹಿಟ್ಟಿನ್ಯಾಗ ರೊಟ್ಟಿ ಹಿಟ್ಟಿನ್ಯಾಗ ಹಾಕಲ್ಲ ರೀ, ಪಲ್ಯ ಅದು ಮಾಡ್ತೀವಲ್ಲ ಅದ್ರೊಳಗೆ ಇದಾಗ್ತದೆ ರೀ. ನೋಡಿರಿ, ಈ ಥರ ತಟ್ಟಿ ತಟ್ಟಿ ತೆಳ್ಳಗೆ ತಟ್ಟಿ ತಟ್ಟಿ ಮಾಡಿ ಹಾಕ್ಬೇಕು ರೀ. ಯಾಕಂದ್ರೆ ಸಂಕ್ರಾಂತಿ ಹಬ್ಬ ಬಂತಲ್ಲ ರೀ, ಹಾಗಾಗಿ ನಾ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ನಿಮಗೂ ಕೂಡ ಶೇರ್ ಮಾಡಿದ್ರಾಯಿತು ಅಂತ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಲ್ಲ ಅಂತಂದು ಇವಾಗ ನೋಡಿ ತಟ್ಟೀನಿ ರೀ. ಬಿಸಿ ಹಂಚಾಗ್ಯದ, ಹಂಚು ಕಾಯ್ದದ್ರಿ. ಈಗ ಅದ್ರ ಮೇಲೆ ಹಾಕತ್ತೀನಿ ನೋಡಿರಿ. ಆಯಿತು, ಒಂದು ಕಾಟನ್ ಬಟ್ಟೆಯಿಂದ ತೊಗೊಂಡು ನೀರು ಸವರ್ಬೇಕು ರೀ ಅದಕ್ಕೆ ರೊಟ್ಟಿಗೆ. ಈ ಥರ ನೀರು ಹಚ್ಬಿಟ್ಟು ಚೆನ್ನಾಗಿ ಎಲ್ಲ ಕಡೆ ಸವರ್ಬೇಕು. ಹಂಚು ಕಾಯ್ದಿತ್ತಂದ್ರೆ ಪಟ ಪಟನೇ ಹತ್ತಾವ್ರಿ ರೊಟ್ಟಿ. ಈಗ ಇದೇ ರೀತಿ ನಾನು ಎಷ್ಟು ನಾದ್ಕೊಂದಿನಂದ್ರೆ ಅಷ್ಟು ರೊಟ್ಟಿ ಪಟ ಪಟ ಮಾಡ್ಕೊತೀನಿ ರೀ. ಮಾಡಿಕೊಂಡು ಹಾರಿ ಹಾಕ್ತೀವಿ ರೀ. ಯಾಕಂದ್ರೆ ಖಡಕ್ ರೊಟ್ಟಿ ಆದ್ರೆ ಚಟ್ನಿ ಪಲ್ಯ ಜೊತೆ ತುಂಬಾ ಚೆನ್ನಾಗಾಗುತ್ತೆ. ಹಾಗಾಗಿ ಹಬ್ಬದ ತನ ಅಂತ್ರಿ ಸ್ವಲ್ಪ ಸ್ವಲ್ಪನೇ ನಾವು ರೊಟ್ಟಿ ಮಾಡಿ ಹಾಕೊಂಬಿಡ್ತೀವಿ ರೀ ಜಾಸ್ತಿ.
ನೋಡಿರಿ, ಈ ಥರ ತಿರ್ಬೇಕಿ ನೋಡಿರಿ. ಈಗ ಹೆಂಗೆ ಕಾಣಿಸ್ತತೆ ರೊಟ್ಟಿ ಅನ್ನೋದು ನೋಡಿದರೆ ಗೊತ್ತಾಗುತ್ತೆ ನಿಮಗೂ ಕೂಡ. ನೀವು ಒಂದು ಸಲ ಟ್ರೈ ಮಾಡಿರಿ, ಊಟ ಮಾಡಿ ನೋಡಿರಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿರಿ, ಇವಾಗ ಎಷ್ಟು ಚಂದ ಕಾಣಿಸಕತ್ತಾವ್ರಿ ರೊಟ್ಟಿ. ಎಳ್ಳು ಹಾಕೋದ್ರಿಂದ ತುಂಬಾ ಟೇಸ್ಟ್ ಆಗುತ್ತೆ ರೊಟ್ಟಿ. ನೋಡಿರಿ, ಇಷ್ಟೆಲ್ಲ ಒಂದು ರೊಟ್ಟಿ ಪುಟ್ಟಿ ಮಾಡಿಟ್ಟೆ ನೋಡಿರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Take care.